ಹಲೋ ಎಲ್ರಿಗೂ, welcome back to my channel Hemamanjuvlogs. So ಈಗಾಗಲೇ ತಮ್ಮನೆಲ್ಲ ನೋಡಿರ್ತೀರಾ, ಏನು ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಲೂ ಗೊತ್ತಾಗಿರುತ್ತೆ. ಇವತ್ತು ನನ್ನ ಮಗಳಿಗೆ 1.5 year complete ಆಯಿತು. ಸೊ ಹೀಗೆ ಇವತ್ತಿನ ಎಲ್ಲ ಕಳ್ಕೊಂಡು ಮಧ್ಯಾಹ್ನದ ಹಾಗೆ, ಓ ಇವತ್ತು Lekhana ಗೆ 1.5 year complete ಆಗಿದೆಯಲ್ಲ ಅಂತ ತುಂಬಾ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಅವಳಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಸೊ ನನಗೆ ತುಂಬ ದಿನದಿಂದ ಆಸೆ ಇತ್ತು, ಅವಳಿಗೋಸ್ಕರ ಬಿಸ್ಕೆಟ್ ಮಾಡಬೇಕು ಅಂತ ಅಂದ್ಬಿಟ್ಟು ತುಂಬಾ ಆಸೆ ಇತ್ತು, ಮನೆಯಲ್ಲೇ ಮಾಡಿ ಕೊಡಬೇಕು ಅಂತ. ಹೀಗೆ ಹೀಗೆ ಒಂದೊಂದೇ ಒಂದೊಂದೇ ಇತ್ತು, ಬೇರೆ ಬೇರೆ ರೆಸಿಪೀಸ್ ಮಾಡ್ತಿದ್ದೆ ಹೊರತು ಅವಳಿಗೆ ಬಿಸ್ಕೆಟ್ ಮಾತ್ರ ಮಾಡೋಕ್ಕೆ ಟೈಮೇ ಆಗಲಿಲ್ಲ ನನಗೆ. ಸೊ ಫೈನಲಿ ಇವತ್ತು ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಆ್ಯಂಡ್ ಅದ್ರ ಜೊತೆಗೆ ಅವಳಿಗೋಸ್ಕರ ಪುಟ್ಟ ಪುಟ್ಟ ಕಪ್ ಕೇಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಿಸ್ಕೆಟ್ ಕಪ್ ಕೇಕ್ ಎರಡೂ ಕೂಡ ನಾನು ಇದಕ್ಕೆ ಮುಂಚೆನೇ ಮನೇಲಿ ಸಾಕಷ್ಟು ಸಲ ಮಾಡಿದ್ದೆ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು ಅದು ಕೂಡ. ಸೊ ಹಾಗಾಗಿ ಈ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ರೆಸಿಪಿ ಇಷ್ಟ ಆದರೆ ಖಂಡಿತ ಟ್ರೈ ಮಾಡ್ಬೋದು ನೀವು, ಮನೇಲೇ ತುಂಬ ಅದ್ಭುತವಾಗಿ ಬರುತ್ತೆ. ಹಾಗಾಗಿನೇ ನಾನು ವಿಡಿಯೋ ಮುಖಾಂತರ ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಮಧ್ಯಾಹ್ನನೇ ಅಡುಗೆ ಎಲ್ಲ ಆಯಿತು, ಅವಳನ್ನೂ ಕೂಡ ಮಲಗಿಸಾಯಿತು. ಸೊ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಮೇಲೆ ಶುರು ಮಾಡ್ತಾಯಿದ್ದೀನಿ. ಈಗ ಆಲ್ಮೋಸ್ಟ್ ಟೈಮ್ ಒಂದು 6 o'clock ಆಗಿದೆ. ಸೊ ನಾನು ಎರಡೂ ಮಾಡೋದಕ್ಕೆ ಹೇಗಿಲ್ಲ ಅಂದರೂ ಒಂದು 7 o'clock ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಂಪ್ಲೀಟ್ ರೆಸಿಪಿ ಒಂದಿಗೆ ವಿಡಿಯೋ ಮಾಡಿಕೊಂಡು ರೆಕಾರ್ಡ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀನಿ ರೆಸಿಪಿನ. ಬನ್ನಿ ತೋರಿಸ್ಕೊಡ್ತೀನಿ. ಫಸ್ಟ್ ನಾನಿಲ್ಲಿ ಈ ಥರ ಒಂದು ಮೆಷರ್ಮೆಂಟ್ ಕಪ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ನನ್ನ ಹತ್ರ 2 ಸೆಟ್ ಇತ್ತು. ಹಾಗಾಗಿ ನನಗೆ ಇವತ್ತಿನ ಐಟಮ್ಸ್ಗೆ ಯಾವ ಥರ ಮೆಷರ್ಮೆಂಟ್ ಬೇಕು ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಯೂಶ್ವಲಿ ಯಾವುದೇ ಒಂಥರ ಬೇಕಿಂಗ್ ರೆಸಿಪೀಸ್ ಮಾಡಬೇಕಂದಾಗೂ ನಮಗೆ ಈ ಥರ ಮೆಷರ್ಮೆಂಟ್ ಕಪ್ಸ್ ಇದ್ದರೆ ಕರೆಕ್ಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ತುಂಬ ವರ್ಷದ ಹಿಂದೆಯೇ ಪರ್ಚೇಸ್ ಮಾಡಿದ್ದೆ. ಆ್ಯಂಡ್ ಈ ಥರ ಕಪ್ ಇಲ್ಲದೆ ಹೋದರೂ ಸಹ ನೀವು ನಾರ್ಮಲ್ ಮನೇಲಿರೋ ಒಂದು ಕಪ್ನೇ ಇಟ್ಕೊಂಡು ಅದರಲ್ಲೇ ಅರ್ಧ ಕಾಲು ಭಾಗ ಈ ಥರ ಮೆಷರ್ ಮಾಡ್ಕೊಬೋದು. ಆ್ಯಂಡ್ 1 ಟೇಬಲ್ ಸ್ಪೂನ್ ಅಂದರೆ ಯೂಶ್ವಲಿ ಗೊತ್ತಿರುತ್ತೆ ಎಲ್ರಿಗೂ, ಸ್ಪೂನ್ ಏನಿರುತ್ತೆ ಮನೇಲಿ, ಸೊ ಅದರಲ್ಲೇ ಮೆಷರ್ ಮಾಡಿಕೊಂಡ್ರೆ ಆಗುತ್ತೆ. ಸೊ ಇವಾಗ ಫಸ್ಟು ನಾನು ಬಿಸ್ಕೆಟ್ ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಬಿಸ್ಕೆಟ್ ಸ್ವಲ್ಪ ತಣ್ಣಗಾಗಬೇಕು. ಸೊ ಹಾಗಾಗಿ ಬಿಸ್ಕೆಟ್ನ ಫಸ್ಟ್ ಮಾಡಿಕೊಂಡು ಆಮೇಲೆ ಕೇಕ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತಿದ್ದೀನಿ.
ಮೊದಲಿಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಈ ಥರ ಬೌಲ್ ತೊಗೋಬೇಕು. ಅಂದರೆ ಪಾತ್ರೆ ಸ್ವಲ್ಪ ಅಗಲ ಇದ್ದಷ್ಟು ನಮಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ನಾನು ಈ ಥರ ಅಗಲವಾಗಿರೋ ಒಂದು ಬಟ್ಲು ತೊಗೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ನಾನಿಲ್ಲಿ ಫಸ್ಟ್ ಎರಡು ಕೂಡ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದು ಬಂದು ಶುಗರ್ ಪೌಡರು, ಸಕ್ಕರೆನ ಪುಡಿ ಮಾಡಿ ಎತ್ತಿಟ್ಕೊಂಡಿರಿ. ಸೊ ಇದು ಒಂದು ಅರ್ಧ ಕಪ್ಪು, ಅಂದರೆ ನೀವು ನಾರ್ಮಲ್ ಕಪ್ಪಲ್ಲಿ ಮೆಷರ್ಮೆಂಟ್ ತೊಗೋತಾ ಇದ್ದೀರಾ ಅಂತಂದರೆ ಇದು ಒಂದು ಅರ್ಧ ಕಪ್ ಆಗಷ್ಟು ತೊಗೊಳ್ಳಿ. ಇದು ಕೂಡ ಅಷ್ಟೇ, ಇದು ಕೂಡ ಒಂದು ಅರ್ಧ ಕಪ್ ಆಗಷ್ಟು ತೊಗೊಳ್ಳಿ. ಸೊ ಕಂಪ್ಲೀಟ್ ಅಂದರೆ ನಾನು ತುಪ್ಪ ಬಳಸ್ತಾ ಇದ್ದೀನಿ ಇಲ್ಲಿ. ನಿಮಗೆ ತುಪ್ಪ ಬೇಡ ಅಂತಂದರೆ ಬೆಣ್ಣೆ ಕೂಡ ಬಳಸ್ಬೋದು. ಅಂದರೆ ಮಕ್ಳಿಗೆ ಕೊಡೋದ್ರಿಂದ ತುಪ್ಪ ಬೆಣ್ಣೆ ಯಾವುದಾದ್ರೂ ಇದ್ದರೆ ಒಳ್ಳೆಯದು. ಇದನ್ನು ಬಿಟ್ಟು ಆಯಿಲೆಲ್ಲ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಈಗ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ಒಂದು ಬೀಟರ್ ಸಹಾಯದಿಂದ ಅಥವಾ ಯಾವುದಾದ್ರೂ ಒಂದು ಸ್ಪೂನ್ ಸಹಾಯದಿಂದ ಶುಗರ್ ಪೌಡರ್ ಮತ್ತು ತುಪ್ಪ ಅಥವಾ ಬೆಣ್ಣೆ ನಾವೇನು ತೊಗೊಂಡಿರ್ತೀವಿ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಚೆನ್ನಾಗಿ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರೋ ಹಾಗೆ ನಾವು ಇದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ಈ ಥರ ಬೀಟರ್ ಸಹಾಯದಿಂದನೇ ಮಿಕ್ಸ್ ಮಾಡ್ಬೋದು ನಾವು ಚೆನ್ನಾಗಿ. ಸೊ ಒಂದು 5 ನಿಮಿಷ ಈ ಥರ ಬೀಟರಿಂದ ಬೀಟ್ ಮಾಡಿಕೊಂಡ್ರೆ ಸಾಕು, ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ರೆಡಿ ಆಗಿಬಿಡುತ್ತೆ ನಮಗೆ. ಅಷ್ಟೇ, ಇದು ಈಗ ರೆಡಿಯಾಗಿದೆ. ಸೊ ನೋಡ್ಬೋದು ಈ ಥರ ಕ್ರೀಮ್ ಕ್ರೀಮಾಗಿರುತ್ತೆ. ಸೊ ಈ ಥರ ರೆಡಿ ಆಡೋವರೆಗೂ ನಾವು ಬೀಟ್ ಮಾಡ್ಕೋಬೇಕು ಇದನ್ನು. ಇದಕ್ಕಿವಾಗ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಎರಡನ್ನೂ ಆ್ಯಡ್ ಮಾಡ್ಕೋಬೇಕು. ಆ್ಯಂಡ್ ತುಂಬ ಜನ ಕನ್ಫ್ಯೂಷನ್ಸ್ ಇರುತ್ತೆ, ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡರ್ ಯಾವುದು ಅಂತಲೇ ಗೊತ್ತಿರಲ್ಲ. ಸೊ ಬೇಕಿಂಗ್ ಸೋಡಾ ಬಂದು ನಾವೇನು ಬಜ್ಜಿ, ಬೋಂಡ ಅಥವಾ ಕೆಲವರು ಇಡ್ಲಿ ದೋಸೆಗೂ ಬಳಸ್ತಾರಲ್ಲ, ಅದು baking soda. So baking powder ಬಂದು ನಾವು ಏನು ಯೂಶ್ವಲಿ ಕೇಕ್, ಬಿಸ್ಕೆಟ್ಸು ಇದಕ್ಕೆಲ್ಲ ಹಾಕ್ತೀವಿ, ಇದು ಬೇಕಿಂಗ್ ಪೌಡರ್. ಇದು ಬೇಕಿಂಗ್ ಪರ್ಪಸ್ಗೋಸ್ಕರನೇ ಯೂಸ್ ಮಾಡ್ತಾರೆ. ಎರಡು ಡಿಫ್ರೆಂಟ್ ಡಿಫ್ರೆಂಟು. ಸೊ ಇವೆರಡನ್ನೂ ಕೂಡ ನಾನಿಲ್ಲಿ ಬಿಸ್ಕೆಟ್ ಮಾಡೋದಕ್ಕೆ ಹಾಕೋತಾ ಇದ್ದೀನಿ. ಈ ಸ್ಪೂನ್ ಮೆಷರ್ಮೆಂಟಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಈ ಸ್ಪೂನ್ ಮೆಷರ್ಮೆಂಟಲ್ಲಿ ನಾನು ಕಂಪ್ಲೀಟ್ 1 ಸ್ಪೂನ್ ಬೇಕಿಂಗ್ ಪೌಡರ್ ಹಾಕೋತಿದ್ದೀನಿ. 1 ಸ್ಪೂನ್ ಆಗಷ್ಟು ಬೇಕಿಂಗ್ ಪೌಡರು.
ಹಾಗೆ ಇದರಲ್ಲಿ ಅರ್ಧ ಮಾತ್ರ ಬೇಕಿಂಗ್ ಸೋಡಾ ಹಾಕ್ಕೋತಾ ಇದ್ದೀನಿ. ಅಡುಗೆ ಸೋಡಾ ಏನು ಇರುತ್ತಲ್ಲ, ಸೊ ಅದನ್ನು ಅರ್ಧ ತೊಗೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಇಲಾಚಿ ಪೌಡರು, ಏಲಕ್ಕಿ ಪೌಡರು ಏನು ಕರಿತೀವಿ ನಾವು, ಅದನ್ನು 1 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಸೊ ಕಂಪ್ಲೀಟ್ ಇವಾಗ ಇದನ್ನು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಇದ್ರ ಜೊತೆನೇ ಮಿಕ್ಸ್ ಮಾಡಬೇಕು. ಈಗ ಈ ಬಿಸ್ಕೆಟ್ಗೆ ಮೇಯ್ನ್ ಇಂಗ್ರೀಡಿಯೆಂಟ್ನ ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಬಳಸ್ತಾ ಇರೋದು ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಎರಡೂ ಕೂಡ ಈಕ್ವಲ್ ಪ್ರಪೋರ್ಷನ್ ತೊಗೊಂಡಿದ್ದೀನಿ ನಾನು. ಇದು ಕೂಡ ಅರ್ಧ ಕಪ್ ತೊಗೊಂಡಿದ್ದೀನಿ, ಇದು ಕೂಡ ಅರ್ಧ ಕಪ್ ತೊಗೊಂಡಿದ್ದೀನಿ. ಸೊ ನಮಗೆ 1 ಕಪ್ಪಷ್ಟು ಫ್ಲೋರ್ ಬೇಕಾಗುತ್ತೆ. ಸೊ ಈ ಜಾಗದಲ್ಲಿ ಬರೀ ಗೋಧಿ ಹಿಟ್ಟನ್ನೇ ಬಳಸಿ ಕೂಡ ಮಾಡ್ಬೋದು ನೀವು, ಬರೀ ಕಡಲೆ ಹಿಟ್ಟನ್ನ ಕೂಡ ಬಳಸಿ ಮಾಡ್ಬೋದು, ಅಥವಾ ಮೈದಾ ಯೂಸ್ ಮಾಡಿ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಬೋದು. ಸೊ ಇದೇ ಮೆಷರ್ಮೆಂಟ್ಸಲ್ಲಿ ಸೊ ಯಾವ ಫ್ಲೋರ್ ಬೇಕಾದರೂ ನೀವು ಬಳಸ್ಬೋದು. ಸೊ ಇವೆರಡನ್ನೂ ನಾನು ಈಕ್ವಲ್ ಪ್ರಪೋರ್ಷನೇಟಲ್ಲಿ ಹಾಕೋತಾ ಇದ್ದೀನಿ. ಈಗ ಇವೆರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಒಂದು ಸಲ ಜರಡಿ ಮಾಡಿ ಇಟ್ಕೊಳ್ಳಿ ಹಿಟ್ಟನ್ನ. ಅಂದರೆ ಯಾವುದೇ ಥರ ಗಂಟು ಇಲ್ದಿರ ಹಾಗೆ ಜರಡಿ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವುದೇ ಥರ ಗಂಟಿರಲ್ಲ. ಇಲ್ಲಾಂದರೆ ಈ ಥರ ಬೀಟರ್ ಸಹಾಯದಿಂದನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಗಂಟು ಇಲ್ಲದೆ. ಈ ರೀತಿ ನಮ್ಮ ಕೈ ಸಹಾಯದಿಂದ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ರೆ ಚೆನ್ನಾಗಿ ರೆಡಿಯಾಗಿಬಿಡುತ್ತೆ. ಆ್ಯಂಡ್ ಈಗ ಇದಕ್ಕೆ ನಾವು ಸ್ವಲ್ಪ ಹಾಲು ಹಾಕಿ ಕಲಿಸ್ಕೊಬೇಕಾಗತ್ತೆ, ನೀರು ಬಳಸಬಾರ್ದು. ಸೊ ನಾವು ಆಲ್ರೆಡಿ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಂಡಿರ್ತೀವಿ. ಸೊ ಇನ್ ಕೇಸ್ ತುಪ್ಪ ಸಾಲಿಲ್ಲ, ಈ ಥರ ಬಿಡಿ ಬಿಡಿಯಾಗಿದೆ ಅಂದರೆ ಸ್ವಲ್ಪ ಹಾಲನ್ನ ಚಿಮುಕಿಸ್ಕೊಂಡು ನಾವು ನಾದಬೇಕಾಗತ್ತೆ.
ಇದು ನೀಟಾಗಿ ಒಂದು ಉಂಡೆ ಮಾಡ್ಕೊಳ್ಳೋ ಥರ ಬರಬೇಕು, ಎಲ್ಲೂ ಕೂಡ ಬ್ರೇಕ್ ಆಗಬಾರ್ದು. ಅಲ್ಲಿವರೆಗೂ ಒಂದು ಚೂರು ಚೂರೇ ಹಾಲನ್ನ ಹಾಕ್ಕೊಂಡು ನಾದ್ಕೋಬೇಕು. ನೋಡೋಣ. ನೋಡಿ, ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಕೂಡ ಬ್ರೇಕ್ ಆಗ್ತಾಯಿಲ್ಲ ಇದು. ಸೊ ಹಾಗಾದರೆ ಇದು ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಅಂತ ಅರ್ಥ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋದನ್ನು ಬಿಸ್ಕೆಟ್ ಮಾಡೋದಕ್ಕೆ ಒಂದು ಪ್ಲೇಟ್ಗೆ ನಾನು ತುಪ್ಪ ಸವರಿ ಇಟ್ಕೊತಾ ಇದ್ದೀನಿ. ಸೊ ಬಟರ್ ಪೇಪರ್ ಇದ್ದರೆ ಯೂಸ್ ಮಾಡ್ಬೋದು. ನಾನು ಬಟರ್ ಪೇಪರ್ ತಂದಿರಲಿಲ್ಲ, ಮರ್ತೋಗ್ಬಿಟ್ಟೆ. ಸೊ ಹಾಗಾಗಿ ಪ್ಲೇಟ್ಗೆ, ನಾರ್ಮಲ್ ಪ್ಲೇಟ್ಗೆ ತುಪ್ಪ ಸವರಿ ಇಡ್ತಾಯಿದ್ದೀನಿ. ಆ್ಯಂಡ್ ಪ್ಲೇಟು ಕೂಡ ಅಷ್ಟೇ, ನಮ್ಮ ಮನೇಲಿರೋ ಕುಕ್ಕರ್ ಒಳಗೆ ಇದೇ ಇಡ್ಸೋದು. ಸೊ ಹಾಗಾಗಿ ನಾನು ಚಿಕ್ಕದು ಬಳಸ್ತಾ ಇದ್ದೀನಿ. ಸ್ವಲ್ಪ ಅಗ್ಲಕ್ಕಿರೋ ಇದು ತೊಗೊಂಡ್ರೆ ಬೌಲ್ ಅಥವಾ ಪಾತ್ರೆ, ಸೊ ತುಂಬ ಜಾಸ್ತಿ ಬಿಸ್ಕೆಟ್ಸ್ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ನನ್ನ ಪ್ರಕಾರ ಒಂದು 5 ಬಿಸ್ಕೆಟ್ಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಈ ರೀತಿ ನಾವು ಇದನ್ನು ಚೆನ್ನಾಗಿ ರೌಂಡ್ ಮಾಡಬೇಕು, ಅಂದರೆ ಪ್ರೆಸ್ ಮಾಡಬಾರ್ದು ಇದನ್ನು ತುಂಬ, ಯಾಕಂದರೆ ಫಸ್ಟೇ ನಾದಿರ್ತೀವಲ್ಲ. ಸೊ ಪ್ರೆಸ್ ಮಾಡ್ದಿರ ಈ ರೀತಿ ರೌಂಡ್ ಮಾಡಿಕೊಂಡು ಇದನ್ನು ಲೈಟಾಗಿ ಹೀಗೆ ಪ್ರೆಸ್ ಮಾಡಿ ಹೀಗಿಡಬೇಕಷ್ಟೆ. ಆ್ಯಂಡ್ ಇದ್ರ ಮೇಲೆ ನಿಮಗೆ ಯಾವ ಥರ ಡ್ರೈ ಫ್ರೂಟ್ಸ್ ಇಷ್ಟ ಅಂದರೆ ಬಾದಾಮ್, ಪಿಸ್ತಾ, ನಿಮ್ಗೆ ಯಾವ ಥರ ಇಷ್ಟ ಆಗಿರುತ್ತೆ ಆ ಥರ ಡ್ರೈ ಫ್ರೂಟ್ಸ್ನ ನೀವು ಇಲ್ಲಿ ಹಾಕ್ಬೋದು. ನಾನು ಕೂಡ ಪಿಸ್ತಾ ಇತ್ತು, ಹಾಗಾಗಿ ಪಿಸ್ತಾನ ಇದ್ರ ಮೇಲೆ ಸುಮ್ಮನೆ ಡೆಕೋರೇಷನ್ಗೋಸ್ಕರ ಇಟ್ಕೊಳ್ತಾ ಇದ್ದೀನಿ. ಸೊ ಇದು ಫೈನಲಿ ಈ ಥರ ಕಾಣಿಸ್ತಿದೆ ಇವಾಗ. ಸೊ ಇದನ್ನು ನಾನು ಆಲ್ರೆಡಿ ಪ್ರೀ ಹೀಟ್ ಮಾಡ್ಕೊಂಡಿರೋ ಪ್ಯಾನಲ್ಲಿ ಒಂದು 20 ಮಿನಿಟ್ಸ್ ಅಷ್ಟು ಬೇಕ್ ಮಾಡ್ತೀನಿ. ಅಂದರೆ ಸಿಮ್ಮಲ್ಲೇ ಇಟ್ಕೊಂಡು ಬೇಕ್ ಮಾಡಬೇಕಾಗತ್ತೆ. ಒಂದು 20 ಮಿನಿಟ್ಸ್ ಹತ್ರ ರೆಡಿ ಆಗುತ್ತೆ. ಈ ರೀತಿ ಫಸ್ಟೇ ನಾವು ಯಾವ ಪ್ಯಾನಲ್ಲಿ ಮಾಡ್ತೀವಿ ಅಥವಾ ಯಾವುದಾದ್ರೂ ಕುಕ್ಕರಲ್ಲಿ, ಯಾವುದಾದ್ರೂ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಇಂಥದ್ರಲ್ಲೇ ಮಾಡಬೇಕಾಗತ್ತೆ. ಸೊ ಯಾವುದ್ರಲ್ಲಿ ಮಾಡ್ತೀವಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಒಂದು 10 ಮಿನಿಟ್ಸ್ ಪ್ರೀ ಹೀಟ್ ಮಾಡಬೇಕು. ನಾನು ಕೂಡ ಇದನ್ನು 10 ಮಿನಿಟ್ಸ್ ಪ್ರೀ ಹೀಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದರಲ್ಲಿ ನಾನು ಯಾವುದಾದ್ರೂ ಒಂದು ಸ್ಟ್ಯಾಂಡನ್ನ ಪ್ಲೇಸ್ ಮಾಡ್ತೀನಿ ಫಸ್ಟು. ಈಗ ಯಾವುದಾದ್ರೂ ಒಂದು ಸ್ಟ್ಯಾಂಡನ್ನ ಪ್ಲೇಸ್ ಮಾಡಿ ಆಮೇಲೆ ಅದ್ರ ಮೇಲೆ ಈ ಪ್ಲೇಟ್ನ ಇಡ್ತಾಯಿದ್ದೀನಿ. ಸೊ ಇಡಬೇಕಾದ್ರೆ ನಾವು ಹಾಗೆ ಇಡ್ಬೋದು, ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾವುದಾದ್ರೂ ಕ್ಲಾತ್ ಸಹಾಯದಿಂದ ಅಥವಾ ಇಟ್ಲ ಸಹಾಯದಿಂದ ನಾವು ಇದನ್ನು ಎತ್ಕೋಬೋದು.
ಸೊ ಇದನ್ನು ನಾನು 20 ಮಿನಿಟ್ಸ್ ಪ್ರೀ ಹೀಟ್ ಮಾಡ್ತಿದ್ದೀನಿ. ಇದರ ಮೇಲೆ ನಾನು ಒಂದು ಪ್ಲೇಟ್ನ ಕ್ಲೋಸ್ ಮಾಡಬೇಕು. ಸೊ ಈಗ ನಾನು ಬಿಸ್ಕೆಟ್ ರೆಡಿ ಮಾಡೋದಕ್ಕೆ ಇಟ್ಟಿದ್ದೀನಿ, ಅಂದರೆ ಅದು ಬೇಕಾಗ್ತೈತೆ. ಸೊ ಇದು ಬೇಕಾಗೋದಕ್ಕೆ ಆಲ್ಮೋಸ್ಟ್ 20 ಮಿನಿಟ್ಸ್ ಟೈಮ್ ತೊಗೊಳುತ್ತೆ. ಸೊ ಅಷ್ಟರಲ್ಲಿ ನಾನು ಕಪ್ ಕೇಕಿಗೆ ಏನೇನು ಬೇಕು ಅಂತೆಲ್ಲ ರೆಡಿ ಮಾಡಿಕೊಂಡು ಸೊ ಅದನ್ನು ಕೂಡ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ that ನಾನು ಅದನ್ನು ತೆಗೆದಿದ ತಕ್ಷಣ ಕಪ್ ಕೇಕ್ ಹಾಕಿರೋದು ಹಾಗೆ ಇಟ್ಬಿಡ್ಬೋದು. ಸೊ ಅದು ಪ್ರೀ ಹೀಟ್ ಆಗಿರುತ್ತಲ್ಲ, ಸೊ ಆಲ್ಮೋಸ್ಟ್ ಸೆಟ್ ಆಗಿರುತ್ತೆ. ಹಾಗಾಗಿ ಇದನ್ನು ತೆಗೆದು ಅದನ್ನು ಇಡೋಣ ಅಂತ ಅಂದ್ಬಿಟ್ಟು ಕಪ್ ಕೇಕು ಕೂಡ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಈಗ ಕಪ್ ಕೇಕಿಗೆ ಏನೇನು ಬೇಕು ಅಂತ ತೋರಿಸ್ತೀನಿ.
ಈಗ ಬಿಸ್ಕೆಟ್ ಮಿಕ್ಸ್ ಮಾಡೋದಕ್ಕೆ ಬೌಲ್ ತೊಗೊಂಡಿದ್ನಲ್ಲ, ಸೊ ಅದೇ ಬೌಲಲ್ಲಿ ಮತ್ತೆ ನಾನು ಕೇಕಿಗೆ ಬ್ಯಾಟರ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ನಾನು ಇವಾಗ 1/4 ಕಪ್ಪಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಎಗ್ಲೆಸ್ ಕೇಕ್ ಆಗಿರೋದ್ರಿಂದ ನಾನಿಲ್ಲಿ ಕರ್ಡ್ ಯೂಸ್ ಮಾಡ್ತಾ ಇದ್ದೀನಿ. ಎಗ್ ಬೇಕನ್ನೋರು ಎಗ್ನ ಆ್ಯಡ್ ಮಾಡ್ಕೊಬೋದು ಕರ್ಡ್ ಬದಲು. ಇನ್ನು ಎಷ್ಟು ಕರ್ಡ್ ತೊಗೊಂಡಿದ್ದೀನೋ ಅಷ್ಟು ಶುಗರ್ ಪೌಡರ್ನ ತೊಗೋತೀನಿ. ಅಂದರೆ 1/4 ಕಪ್ಪಾಗಷ್ಟು ಶುಗರ್ ಪೌಡರು. ಸಿಹಿ ಇಷ್ಟಪಡೋರು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹಾಕೋಬೋದು. ಇವೆರಡನ್ನೂ ಹಾಕೊಂಡ್ಮೇಲೆ ನಾವು ನಾರ್ಮಲಾಗಿ ಏನು ಯೂಸ್ ಮಾಡ್ತೀವೋ ಆಯಿಲು, ಅದೇ ಆಯಿಲ್ನ ನಾವು ಎಷ್ಟು ಕ್ವಾಂಟಿಟಿಲಿ ಕರ್ಡ್ ಹಾಕ್ಕೊಂಡಿದ್ದೀವೋ ಅದರ ಅರ್ಧದಷ್ಟು, ಅಂದರೆ 1/4 ಕಪ್ಗಿಂತ ಸ್ವಲ್ಪ ಕಡಿಮೆ ಅಷ್ಟು ನಾವಿಲ್ಲಿ ಆಯಿಲ್ನ ತೊಗೊಬೇಕಾಗತ್ತೆ. ಸೊ ಆಯಿಲ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಇದು ಮೂರು ಇಂಗ್ರೀಡಿಯೆಂಟ್ ಹಾಕಾದ್ಮೇಲೆ ಬೀಟರ್ ಸಹಾಯದಿಂದ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಕೂಡ ಅಷ್ಟೇ, ಒಂಚೂರು ಲಂಪ್ಸ್ ಇಲ್ದಿರ ನೀಟಾಗಿ ಇದೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಬೀಟ್ ಮಾಡ್ತಾ ಹೋಗ್ತಾ ಇದ್ದರೆ ಆ ಟೆಕ್ಸ್ಚರ್ ಏನಿರುತ್ತೆ ಅದು ಕಂಪ್ಲೀಟ್ಲಿ ಒಂಚೂರು ಲಿಕ್ವಿಡಿಂದ ಸ್ವಲ್ಪ ತಿಕ್ಕಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಇದು ಚೇಂಜ್ ಆಗೋವರೆಗೂ ಹೀಗೆ ಬೀಟ್ ಮಾಡ್ಕೋಬೇಕು. ಇನ್ನು ಒಂದು 2-3 ಮಿನಿಟ್ಸ್ ಇದನ್ನು ಬೀಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಈಗ ನೋಡ್ಬೋದು ನೀವು ಇಲ್ಲಿ ಚೇಂಜ್ ಆಗಿದೆ ಇದು ಆಲ್ರೆಡಿ. ಸೊ ಈ ಥರ ರೆಡಿ ಆದರೆ ಸಾಕು, ಪರ್ಫೆಕ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ಇದು ರೆಡಿಯಾಗಿದೆ. ಸೊ ಇಷ್ಟು ರೆಡಿ ಮಾಡಿಕೊಂಡ್ರೆ ನಮಗೆ ಮೈದಾ ಅಥವಾ ಯಾವ ಫ್ಲೋರ್ ಯೂಸ್ ಮಾಡ್ತೀವಿ ಅದು ಮಿಕ್ಸ್ ಮಾಡ್ಕೊಬೇಕಾದ್ರೆ ನಮ್ಗೆ ಯಾವುದೇ ಥರ ವ್ಯತ್ಯಾಸ ಆಗಲ್ಲ. ಆ್ಯಂಡ್ ಕೇಕಿಗೆ ನಾನಿವತ್ತು ಯೂಸ್ ಮಾಡ್ತಾ ಇರೋದು ಮೈದಾ ಫ್ಲೋರೇ. ಕೆಲವರು ವೀಟಿಂದನೂ ಮಾಡ್ಕೊಳ್ತಾರೆ. ಸೊ ನನಗೆ ಇಷ್ಟ ಇಲ್ಲ, ಹಾಗಾಗಿ ಮೈದಾನ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು 1/4 ಕಪ್ಗೆ ನಾನಿಲ್ಲಿ ಅರ್ಧ ಕಪ್ ಆಗೋಷ್ಟು ಹಿಟ್ಟು ತೊಗೊಳ್ತಾ ಇದ್ದೀನಿ. ಅಂದರೆ ಏನು ಕ್ವಾಂಟಿಟೀಲಿ ನಾನು ಕರ್ಡ್ ಮತ್ತು ಶುಗರ್ ಪೌಡರ್ನ ತೊಗೊಂಡಿರ್ತೀನಿ. ಅದಕ್ಕೆ ಡಬಲ್ ಅಷ್ಟು ನಾನು ಫ್ಲೋರ್ನ ಆ್ಯಡ್ ಮಾಡ್ಕೊಳ್ತೀನಿ ಇಲ್ಲಿ. ಇದು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊತಾ ಇರಬೇಕಾದ್ರೆ ಈ ಥರ ತಿಕ್ಕಾಗಿ ಬರುತ್ತೆ ನಮಗೆ. ಸೊ ತುಂಬ ಗಟ್ಟಿಯಾಗಿ ಬರುತ್ತೆ ಬ್ಯಾಟರು. ನಾವು ಲಂಪ್ಸ್ ಇಲ್ಲದೆ ಕಲಿಸ್ಕೊಬೇಕು, ಒಂಚೂರು ಗಂಟಾಗಬಾರ್ದು. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ ಎಷ್ಟು ಗಟ್ಟಿ ಇದೆ ಅಂತ ಅಂದ್ಬಿಟ್ಟು. ಸೊ ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ನಾವು ಕೇಕ್ ಬ್ಯಾಟರು ಹಾಕೋಕ್ಕಾಗಲ್ಲ, ಅಂದರೆ ಕೇಕ್ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಹಾಲು, ಅಂದರೆ ಆಯಿಲ್ ತೊಗೊಂಡಿರ್ತೀವಲ್ಲ ಆ ಕ್ವಾಂಟಿಟಿಲಿ ಹಾಲು ತೊಗೊಂಡು ಒಂದು ಚೂರು ಚೂರೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು ನಾವು. ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆ ಬ್ಯಾಟರ್ ಏನಿರುತ್ತೆ ಅದು ಪರ್ಫೆಕ್ಟಾಗಿ ರೆಡಿ ಆಗಿಬಿಡುತ್ತೆ. ಸೊ ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ ರೆಡಿ ಆಗಿಬಿಡುತ್ತೆ. ಇದಾದಮೇಲೆ ಲಾಸ್ಟಿಗೆ ನಾನಿಲ್ಲಿ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಬೇರೆ ಫ್ಲೇವರ್ ಇಷ್ಟ ಇದ್ದರೆ ಪೈನಾಪಲ್ಲು ಆ ಥರ ಎಸೆನ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಎಸೆನ್ಸ್ ಸ್ವಲ್ಪ ಹಾಕೋಬೇಕು. ಸೊ ಇಲ್ಲಿ ನಾನು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಎಸೆನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಎಸೆನ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ಮೆಲ್ ಆಗಿರ್ಬೋದು, ಫ್ಲೇವರ್ ಆಗಿರ್ಬೋದು, ಕೇಕ್ ತಿನ್ನಬೇಕಾದ್ರೆ ಯಾವ ಎಸೆನ್ಸ್ ಹಾಕ್ಕೊಂಡಿರ್ತೀವಿ ಆ ಫ್ಲೇವರ್ ಬರುತ್ತೆ. ಯೂಶ್ವಲಿ ಕಪ್ ಕೇಕ್ಸ್ ಎಲ್ಲ ವೆನಿಲಾ ಫ್ಲೇವರೇ ಬರುತ್ತಲ್ಲ, ಹಾಗಾಗಿ ನಮಗೆ ಅದೇ ಇಷ್ಟ. ಸೊ ಹಾಗಾಗಿ ನಾವು ಕೂಡ ವೆನಿಲಾ ಎಸೆನ್ಸೇ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ವೆನಿಲಾ ಎಸೆನ್ಸ್ ಹಾಕಿದ್ದೀನಿ. ಸೊ ಇಷ್ಟು ಹಾಕಿದ್ರೆ ಕೇಕ್ ಬ್ಯಾಟರ್ ರೆಡಿ ಆಗಿಬಿಡುತ್ತೆ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಟೂಟಿ ಫ್ರೂಟಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಪ್ಲೇನ್ ಇಷ್ಟಪಡೋರು ಪ್ಲೇನ್ ಕೂಡ ಹಾಕೋಬೋದು. ನನಗೆ ಸ್ವಲ್ಪ ಟೂಟಿ ಫ್ರೂಟಿ ಇದ್ದರೆ ಇಷ್ಟ, ಹಾಗಾಗಿ ಟೂಟಿ ಫ್ರೂಟಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಈ ಬ್ಯಾಟರ್ನ ನಾನು ಕಪ್ ಕೇಕ್ಸ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಗ್ಲಾಸಲ್ಲಿ ಡೈರೆಕ್ಟಾಗಿ ಕೂಡ ಇಟ್ಕೋಬೋದು, ಇಲ್ಲ ಅಂತಂದರೆ ಈ ಥರ ಪೇಪರ್ ಕಪ್ಸ್ ತೊಗೊಂಬಂದ್ಕೋಬೋದು. ಸೊ ಇದು ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ನಾನು ಪರ್ಚೇಸ್ ಮಾಡ್ಕೊಂಬಂದಿದ್ದೆ. ಸೊ ಈ ಕಪ್ ಕೇಕ್ದು ಪೇಪರ್ ಏನಿದೆ ಅದನ್ನು ನಾನು ಗ್ಲಾಸಲ್ಲಿ ಪ್ಲೇಸ್ ಮಾಡಿ ಆಮೇಲೆ ನಾನು ಇದಕ್ಕೆ ಬ್ಯಾಟರ್ ಹಾಕ್ತಾಯಿದ್ದೀನಿ. ಹಾಗೆ ಡೈರೆಕ್ಟ್ ಇಟ್ಕೊಳ್ಳೋದ್ರಿಂದ ಸ್ವಲ್ಪ ಹೀಟು ಇದಾಗಲ್ಲ, ಹಾಗಾಗಿ ನಾನು ಗ್ಲಾಸಲ್ಲಿ ಇಟ್ಕೊಂಡು ಆಮೇಲೆ ನಾನು ಬ್ಯಾಟರ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಇಟ್ಕೊಂಬಿಟ್ರೆ ಅದು ಒಂದು 20 ಮಿನಿಟ್ಸ್ ಬಿಟ್ಟರೆ ಬೇಕಾಗುತ್ತೆ. ಇನ್ನು ಉಳಿದಿರೋ ಅಂಥ ಬ್ಯಾಟರ್ ಏನಿದೆ ನಾನು ಅದನ್ನು ಒಂದು ಬೌಲ್ಗೆ ಹಾಕಿ ಅದನ್ನು ಕೂಡ ಬೇಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ಕಪ್ ಕೇಕ್ಸೇ ವೆಯ್ಟ್ ಮಾಡ್ತಾಯಿದ್ರೆ 2-3 ಸತಿ ಬೇಕ್ ಮಾಡ್ತಾ ಇರಬೇಕು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಕಪ್ ಕೇಕ್ ರೆಡಿ ಮಾಡಿಕೊಂಡು ಇನ್ನು ಉಳಿದಿರೋ ಅಂಥ ಬ್ಯಾಟರ್ನ ನಾನು ಈ ಥರ ಬೌಲಲ್ಲಿ ಹಾಕಿಟ್ಕೊಂಡು ನಾರ್ಮಲ್ ಕೇಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೊಂಚೂರು ಬೇಕಾದರೆ ಲೇಖು ಕೈಲಿ ಸ್ವಲ್ಪ ಕಟ್ ಮಾಡಿಸೋಣ ಅಂದ್ಕೊಂಡು ಬೇಕ್ ಮಾಡಿಕೊಂಡೆ. ಇನ್ನು ಇದೆಲ್ಲ ಬೇಕಿಂಗ್ಗೆ ಇಟ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಅವಳ ಜೊತೆ ಆಟ ಆಡ್ಕೊಳ್ಳೋಣ ಅಂತ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಇನ್ನು ಮಕ್ಕಳಿಗೆ ಎಷ್ಟೇ ಆಟ ಸಾಮಾನು ಇರಲಿ ಅವ್ರಿಗೆ ಮಕ್ಕಳಿದ್ರೇ ಇಷ್ಟ ಆಗುತ್ತೆ ಅಲ್ವಾ. ಸೊ ಇವಳಿಗೂ ಹಾಗೆ ಸ್ವಲ್ಪ ನೇಬರ್ಸ್ ಎಲ್ಲ ಬಂದಿರ್ತಾರೆ, ಹಾಗಾಗಿ ಆಟ ಆಡ್ಕೊಂಡು ಇದ್ಬಿಡ್ತಾಳೆ. ಇನ್ನು ಕೆಲವೊಂದು ಸಲ ನಾವೇ ಆಟ ಆಡಿಸ್ಬೇಕಾಗತ್ತೆ. ಈ ರೀತಿ ಆಟ ಆಡಿಸ್ಕೊಂಡಿದ್ದೆ ಸ್ವಲ್ಪ ಹೊತ್ತು.
ಇನ್ನು ಅವಳ ಜೊತೆ ಆಟ ಆಡಬೇಕಾದ್ರೆ, ಅವಳಿಗೇನಾದರೂ ಸ್ವಲ್ಪ ಹೇಳ್ಕೊಡ್ಬೇಕಾದ್ರೆ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆಲ್ಮೋಸ್ಟ್ ಅವಳನ್ನ ಕೇರ್ ಮಾಡೋದು, ಅವಳನ್ನ ನೋಡ್ಕೊಳ್ಳೋದು, ಇದೇ ಇದರಲ್ಲೇ ಟೈಮೆಲ್ಲ ಹೊರಟೋಗುತ್ತೆ ದಿನ ಪೂರ್ತಿ. ಇನ್ನು ಅವಳು ಸಣ್ಣ ಪುಟ್ಟದೇನಾದರೂ ಕಲಿತಾ ಇರ್ತಾಳಲ್ಲ ಹೊಸ ಹೊಸದಾಗಿ, ಅದನ್ನೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತೀನಿ. ಇನ್ನು ಅವಳು ಒಬ್ಬಳೇ ಇರಬೇಕಾದ್ರೆ ನಾವು ಯಾರೂ ಆಟಾಡ್ಸಿಲ್ಲ ಅಂದ್ರೇ ಅವಳು ಆಟಾಡೋ ರೀತಿ ಬೇರೆ ಆಗಿರುತ್ತೆ. ಇನ್ನು ನಾವೆಲ್ಲ ಸ್ವಲ್ಪ ನೋಡ್ತಾ ಇದ್ದೀವಿ, ನಾವೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇದ್ದೀವಿ ಅವಳನ್ನ ಅಂತಂದರೆ ಅವಳು ಇನ್ನೂ ಏನೇನೋ ಹೊಸ ಹೊಸಾದು ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ಅದನ್ನೆಲ್ಲ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ಆದಷ್ಟು ಮಕ್ಕಳ ಜೊತೆ ಇದ್ದಷ್ಟು ಅವ್ರಿಗೂ ಕೂಡ ಮೈಂಡ್ ರಿಫ್ರೆಶ್ ಆದಂಗೆ ಅನಿಸುತ್ತೆ. ಹಾಗಾಗಿ ಇದನ್ನು ಮಾಡ್ತಾ ಇರ್ತೀನಿ.
ಈಗ ಈ ಕಪ್ ಕೇಕ್ಸ್ ಎಲ್ಲನೂ ರೆಡಿಯಾಗಿದೆ. ಸೊ ಇದನ್ನು ನಾನು ಚೆಕ್ ಮಾಡ್ಕೋತೀನಿ, ಅಂದರೆ ಬೇಕಾಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಅಂದರೆ ಸ್ಟವ್ ಮೇಲೆ ಇರಬೇಕಾದ್ರೇ ಚೆಕ್ ಮಾಡ್ಕೋತೀನಿ. ಈ ಥರ ಒಂದು ಟೂತ್ ಪಿಕ್ ಸಹಾಯದಿಂದ ಹೀಗೆ ಮಾಡ್ಕೋಬೇಕು. ಸೊ ಏನು ಸ್ಟಿಕ್ ಆಗಿಲ್ಲ ಅಂದರೆ ಬೇಕಾಗಿದೆ ಅಂತ ಅರ್ಥ. ಈ ಥರ ಚೆಕ್ ಮಾಡಿಕೊಂಡು ತೊಗೊಳ್ತೀನಿ ಒಂದು 10-15 ಮಿನಿಟ್ಸ್ ಆದಮೇಲೆ. ಈಗ ಇದು ನಾನು ನೈಫ್ ಸಹಾಯದಿಂದ ತಕ್ಕೋತಾ ಇದ್ದೀನಿ. ಯೂಶ್ವಲಿ ಅಂದರೆ ನಾವು ಪೇಪರ್ ಕಪ್ಪಲ್ಲಿ ಬರುತ್ತಲ್ಲ ಪೇಪರ್ ಗ್ಲಾಸ್, ಸೊ ಅದರಲ್ಲಿ ಇಟ್ಬಿಟ್ರೆ ಕಟ್ ಮಾಡಿ ಹಾಗೆ ತೊಗೋಬೋದು. ಸೊ ಇದು ನಾವು ಹಾಗೆ ಇಟ್ಟಿಲ್ಲ, ಹಾಗಾಗಿ ನಾನು ಇದನ್ನು ಹಿಂಗೆ ಓಪನ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಸೊ ಇದು ನಾನು ಏನು ತೊಗೊಂಡಿದ್ನಲ್ಲ ಪೇಪರ್ ಕಪ್ಗೆ, ಇದು ಇನ್ನೊಂದು ಚೂರು ದೊಡ್ಡದಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು, ಬಟ್ ನಂಗೆ ಅಲ್ಲಿ ಸಿಗಲಿಲ್ಲ. ಇಲ್ಲಿ ನೋಡ್ಬೋದು ಎಷ್ಟು.
ಇನ್ನು ನನ್ನ ಮೈಕ್ ಸ್ವಲ್ಪ ವರ್ಕ್ ಆಗ್ತಿರೋದ್ರಿಂದ ಸೊ ಬ್ಯಾಕ್ಗ್ರೌಂಡ್ ವಾಯ್ಸ್ನ ಕೊಡ್ತಾಯಿದ್ದೀನಿ. ಇಲ್ಲಿ ಕೇಕ್ ಅಂತೂ ತುಂಬ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ರೆಡಿಯಾಗಿತ್ತು, ತುಂಬ ಚೆನ್ನಾಗಿ ಕುಕ್ ಆಗಿತ್ತು, ಒಳಗಡೆ ಕೂಡ ನೀಟಾಗಿ ಬೇಕಾಗಿತ್ತು ಇದೆಲ್ಲನೂ. ಸೊ ಅದನ್ನೇ ಇಲ್ಲಿ ನೀಟಾಗಿ ತೋರಿಸ್ತಾ ಇದ್ದೆ ಅಷ್ಟೇ, ಅಂದರೆ ಹೇಗೆ ಒಳಗಡೆ ಎಲ್ಲ ಬೇಕಾಗಿದೆ ಅಂತ ಅಂದ್ಬಿಟ್ಟು ಒಂದು ಕೇಕ್ನ ರಿಮೂವ್ ಮಾಡಿ ಅದನ್ನೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ನಾನು ಗ್ಲಾಸಲ್ಲಿರೋ ಪ್ರತಿಯೊಂದು ಕೇಕ್ನು ಕೂಡ ಹೀಗೆ ತೆಗೆದಿಟ್ಕೋತಾ ಇದ್ದೀನಿ. ನಾರ್ಮಲಾಗಿ ಅಂದರೆ ನಾನು ಫಸ್ಟೆಲ್ಲ ಕೇಕ್ ಬೇಕ್ ಮಾಡ್ಕೋಬೇಕಾದ್ರೆ ಈ ಪೇಪರ್ ಕಪ್ಸ್ ಬರುತ್ತಲ್ಲ, ಅದರಲ್ಲಿ ಇಟ್ಬಿಟ್ಟು ಅದರಲ್ಲಿ ಈ ಪೇಪರ್ ಇಟ್ಬಿಟ್ಟು ಆಮೇಲೆ ಬ್ಯಾಟರ್ ಹಾಕಿಡ್ತಾಯಿದ್ದೆ. ಸೊ ಅದನ್ನು ಕಟ್ ಮಾಡ್ಕೊಂಡು ತೆಗೆದ್ಬಿಡ್ತಾಯಿದ್ದೆ. ಇವತ್ತು ಬೇಡ ಅಂದ್ಬಿಟ್ಟು ಹೀಗೆ ಸ್ಟೀಲ್ ಕಪ್ಪಲ್ಲಿ ಇಟ್ಟು ನೋಡೋಣ ಅಂತ ಇಟ್ಟಿದ್ದೆ. ಸೊ ಅದು ಕೂಡ ಹೀಗೆ ನೀಟಾಗಿ ರಿಮೂವ್ ಆಗಿಬಿಡುತ್ತೆ, ಯಾವುದೂ ಕೂಡ ಸ್ಟಿಕ್ ಆಗಲ್ಲ. ಯಾವುದಕ್ಕೂ ನಾನು ಆಯಿಲ್ ಕೂಡ ಗ್ರೀಸ್ ಮಾಡಿರಲಿಲ್ಲ, ಏನೂ ಇಲ್ಲ, ಹಾಗೆ ಕೂಡ ರಿಮೂವ್ ಆಯಿತು. ನೋಡಿ ಈಗ ಈ ಥರ ಸೆಟ್ ಆಗಿದೆ. ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ.
ಸೊ ಈ ಥರ ಮನೇಲಿ ಮಾಡಿಕೊಂಡ್ರೆ ಹೊರಗಡೆಯಿಂದ ತಂದ್ಕೋಬೇಕು ಅಂತಲೇ ಅನಿಸಲ್ಲ. ಆಲ್ಮೋಸ್ಟ್ ನಾನು ರೆಡಿ ಮಾಡಿರೋ ಬ್ಯಾಟರ್ ಕನ್ಸಿಸ್ಟೆನ್ಸಿಲಿ ಹೇಗಿಲ್ಲ ಅಂದರೂ ಒಂದು 20 ಕಪ್ ಕೇಕ್ಸ್ನ ಬೇಕ್ ಮಾಡ್ಕೋಬೋದು. ತುಂಬ ಟೈಮು ಕೂಡ ಇಡ್ಸಲ್ಲ. ವಿತೌಟ್ ಓವನ್ನ ನಾವು ಇದನ್ನು ರೆಡಿ ಮಾಡ್ಕೊಬೋದು. ಆ್ಯಂಡ್ ಕೇಕ್ ಹೇಗೆಲ್ಲ ರೆಡಿಯಾಗಿತ್ತು ಅಂತ ಅಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಇನ್ನು ಇದು ತುಂಬಾ ಚೆನ್ನಾಗಿ ಬಂದಿತ್ತು, ಹಾಗಾಗಿ ನನಗೂ ತುಂಬಾ ಖುಷಿಯಾಗಿತ್ತು. ಇನ್ನು ನಾರ್ಮಲ್ ಕೇಕ್ ಇಟ್ಟಿದ್ನಲ್ಲ, ಅದು ಕೂಡ ರೆಡಿಯಾಗಿತ್ತು. ಸೊ ಅದನ್ನು ಕೂಡ ತೆಗೆದಿಟ್ಕೊಳ್ಳೋಣ, ಲೇಖಮ್ಮನ ಕೈಲಿ ಒಂದು ಸ್ವಲ್ಪ ಕಟ್ ಮಾಡಿಸಿ ಹಾಗೆ ತಿನ್ನೋಣ ಅಂತ ಅನ್ನಿಸ್ತು. ಸೊ ಅದನ್ನು ಕೂಡ ನೀಟಾಗಿ ತಗೋತಾ ಇದ್ದೀನಿ. ಆ್ಯಂಡ್ ಈ ಥರ ಯಾವುದಾದ್ರೂ ಒಂದು ಬೌಲ್ ಅಥವಾ ಯಾವುದಾದ್ರೂ ಒಂದು ಫ್ಲ್ಯಾಟ್ ಕಂಟೈನರಲ್ಲಿ ಇಟ್ಬಿಟ್ಟು ಕೂಡ ಪ್ಲೇಸ್ ಮಾಡ್ಬೋದು ನಾವು. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಬಿಟ್ಟು ಹಾಕಿದ್ರೆ ನೀಟಾಗಿ ಅದು ಕೂಡ ರೆಡಿ ಆಗಿಬಿಡುತ್ತೆ. ಎಲ್ಲೂ ಕೂಡ ಸ್ಟಿಕ್ ಆಗೋದಿಲ್ಲ. ನಾವು ಬ್ಯಾಟರ್ ಕನ್ಸಿಸ್ಟೆನ್ಸಿ ಪ್ರಾಪರಾಗಿ ಮಾಡ್ಕೊಂಡಿದ್ರೆ ಸಾಕು, ಯಾವುದು ಕೂಡ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಬರೋದಿಲ್ಲ. ನಾವು ಅದಕ್ಕೆ ಆಯಿಲ್ ಹಾಕಿರ್ತೀವಲ್ವ, ಸೊ ಅದು ಕೂಡ ನೀಟಾಗೇ ಇರುತ್ತೆ. ನಾನು ಇದನ್ನು ನೀಟಾಗಿ ರಿಮೂವ್ ಮಾಡಿಕೊಂಡು ಇದನ್ನು ಕೂಡ ಒಂದು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಬೇಕಾಗಿತ್ತು. ಇನ್ನು ಇಷ್ಟೆಲ್ಲ ಮಾಡ್ಕೊಂಡ್ಮೇಲೆ ಒಂದು ಎಡವಟ್ಟು ಮಾಡಿದ್ದೆ. ಅದೇನಪ್ಪ ಅಂತಂದರೆ, ಬಿಸ್ಕೆಟ್ಸ್ನ ಬೇಕ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಒಂದೇ ಪ್ಲೇಟಲ್ಲಿ ಎಲ್ಲ ಇಟ್ಬಿಟ್ಟಿದ್ದೆ ಹೀಗೆ. ಸೊ ಅದೇನಾಗಿತ್ತು, ಗ್ಯಾಪ್ ಇಲ್ದಿರೆ ಎಲ್ಲ ಒಂದಕ್ಕೊಂದು ಸ್ಟಿಕ್ ಆಗಿತ್ತು. ಬಟ್ ಫಸ್ಟು ಏನಿಟ್ಟಿದ್ದೆ ಪ್ಲೇಟಲ್ಲಿ 5 ಬಿಸ್ಕೆಟ್ಸು, ಅದು ನೀಟಾಗಿ ಬಂದಿತ್ತು ರೌಂಡ್ ಶೇಪಲ್ಲಿ. ಆ್ಯಂಡ್ ಎಲ್ಲರೂ ಇದ್ರಲ್ವ, ಅದನ್ನು ಹಾಗೆ ಟೇಸ್ಟ್ ಮಾಡಿಬಿಟ್ಟಿದ್ವಿ. ಇನ್ನು ಸೆಕೆಂಡ್ ಟೈಮ್ ಇಟ್ಟಾಗ ನಾನು ಹೀಗಿಟ್ಟೆ. ಬಟ್ ಟೇಸ್ಟ್ ವೈಸ್ ಏನೂ ಇಲ್ಲ, ಬಿಸ್ಕೆಟ್ ಹಾಗೆ ಕ್ರಿಸ್ಪಿಯಾಗಿ ಟೇಸ್ಟಿಯಾಗೇ ಇತ್ತು ಕರೆಕ್ಟಾಗಿ. ಇನ್ನು ಅದನ್ನು ಬಿಸ್ಕೆಟ್ನ ಸ್ವಲ್ಪ ಆರೋದಕ್ಕೆ ಇಟ್ಬಿಟ್ಟು ಲೇಖಮ್ಮಂಗಿಲ್ಲಿ ಸ್ವಲ್ಪ ಕೇಕ್ ಕಟ್ ಮಾಡಿಸಿ ತಿನ್ಸೋಣ ಅಂತ ಬಂದೆ. ಅವಳಿಗಂತೂ ಕೇಕ್ ನೋಡಿದ ತಕ್ಷಣ ಫುಲ್ಲು ಖುಷಿಯಾಗೋಯಿತು. ಅವಳು ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಾಳೆ. ಆ್ಯಂಡ್ ಅವಳು ಕೇಕ್ ಕಟ್ ಮಾಡೋದೆಲ್ಲ ಯೂಶ್ವಲಿ ಅವಳು ಹುಟ್ಟಿದಾಗಿಂದ ಸುಮಾರು ಸತಿ ಬೇರೆ ಬೇರೆ ಬರ್ತಡೇಸ್ಗಾಗಿರ್ಬೋದು, ಬೇರೆ ಬೇರೆ ಸೆಲೆಬ್ರೇಷನ್ಸ್ಗೆ ಕೇಕೆಲ್ಲ ನೋಡಿದ್ದಾಳೆ. ಬಟ್ ಇದರಲ್ಲಿ ಟೂಟಿ ಫ್ರೂಟಿ ಹಾಕಿದ್ನಲ್ಲ, ಅವಳಿಗೇನೋ ಒಂಥರ ಸ್ಪೆಷಲ್ ಅನ್ನಿಸ್ತಾ ಇತ್ತು. ನಾನು ತಿನ್ಸೋಕೆ ಹೋದರೂ ತಿನ್ನಲಿಲ್ಲ, ಅವಳೇ ತಿನ್ನಬೇಕು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಎತ್ಕೊಳ್ತಾ ಇದ್ಲು. ಇನ್ನು ನನಗೂ ಒಂದು ಸ್ವಲ್ಪ ತಿನ್ನಿಸ್ತಾ ಇದ್ಲು. ಅವಳಿಗೆ ತುಂಬ ಖುಷಿಯಾಗಿದ್ದು ನೋಡಿ ನನಗೂ ಫುಲ್ಲು ಖುಷಿಯಾಯಿತು. ಇನ್ನು ಇವತ್ತಿನ ದಿನ ಏನಿದೆ ಈ ಥರ ಸ್ಪೆಂಡ್ ಮಾಡ್ಕೊಂಡ್ವಿ ಟೈಮು. ಹಾಗಾಗಿ ಲೈಕ್ ಒಂದು ಸ್ಮೈಲ್ ನೋಡಿದ್ರೇ ಅರ್ಥ ಆಗುತ್ತೆ ನಿಮಗೆ ಅವಳಿಗೆ ಎಷ್ಟು ಖುಷಿಯಾಗಿದೆ ಅಂತ. ಸೊ ಈ ಥರ ಇನ್ನು ಮುಂದೆ ಇನ್ನಷ್ಟು ವೀಡಿಯೋಸೊಂದಿಗೆ ನಿಮ್ಮ ಮುಂದೆ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋ, ಈ ರೆಸಿಪೀಸು ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಬೇರೆ ಬೇರೆ ಕಂಟೆಂಟ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ಬೋದು. So until then, meet you in the next vlog. Bye.